ನೋಡ್ಲಿಕ್ಕೆ ಆಲ್ಮೋಸ್ಟ್ ಎಕ್ಸೆಲ್ ಸೂಪರ್ ಇತ್ತಲ್ಲ ಮುಂಚೆ, ಲೂನಾರ್ಸ್ ಎಕ್ಸೆಲ್ ಸೂಪರ್ ಇತ್ತಲ್ಲ, ಸೊ ಅದೇ ತರ ಇದೆ.
ಇದು ಲೂನಾ ತರನೇ, ಆದ್ರೆ ಲೂನಾ ಗಾಡಿ ಅಲ್ಲ.
ಮತ್ತು ಈ ಗಾಡಿ ಅಡ್ವಾಂಟೇಜ್ ಏನಂದರೆ ಸೀಟ್ ಕೆಳಗಡೆ ಬ್ಯಾಟ್ರಿ ಇದೆ. ಬ್ಯಾಟ್ರಿ ತುಂಬ ಹೈಟಲ್ಲಿ ಇರೋದ್ರಿಂದ ನೀರಲ್ಲಿ ಇದಾಗೋ ಮುಳುಗೋ ಇದಿದ ಚಾನ್ಸಸ್ ಕಮ್ಮಿ ಇದೆ.
ಒಪ್ಪಿಕೊಂಡೋರು ದಡ್ಡರಲ್ಲ.
ಸೊ ಬರೀ ವಿತಿನ್ ಟೂ ಮಿನಿಟ್ಸ್ ಟೈಮಲ್ಲಿ ಹಿಂದ್ಗಡೆ ಸೀಟ್ನ ರಿಮೂವ್ ಮಾಡಿಬಿಟ್ಟು ಕ್ಯಾರೇಜ್ ವೆಹಿಕಲ್ ಥರನೂ ಮಾಡ್ಬೋದು. ಸ ತಿರ್ಗಾ ಇದನ್ನ ಹಾಕಿದ್ರೆ ಎರಡು ಪ್ಯಾಸೆಂಜರ್ ಆರಾಮಾಗಿ ಕುತ್ಕೊಬೋದು.
ಜೊತೆಗೆ ನೀನು ಸೇರಿ ಬರುತ್ತಿರೆ ಜಗವ ಮೆಟ್ಟಿ ನಾನಿಲ್ಲುವೆ.
ನಾವು ದನಿನ ಬೂಸ ಮತ್ತೆ ಹುಲ್ಲು ಸೆಬ್ಬೆ ಇದನ್ನೆಲ್ಲ ಇಟ್ಕೊಂಡು ಹೋಗ್ಬೋದು.
And fully metal body structure, core structure ಬಂದು fully metal, so strong body.
Hi hello ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನೋಡ್ತಾ ಇದ್ರಲ್ಲ, ಇಲ್ಲಿ ನೋಡ್ಲಿಕ್ಕೆ ಆಲ್ಮೋಸ್ಟ್ ಎಕ್ಸೆಲ್ ಸೂಪರ್ ಇತ್ತಲ್ಲ ಮುಂಚೆ, ಲೂನಾರ್ಸ್ ಎಕ್ಸೆಲ್ ಸೂಪರ್ ಇತ್ತಲ್ಲ, ಸೊ ಅದೇ ತರ ಇದೆ. ಆ, ನೀವು ನೋಡಿದ ತಕ್ಷಣ ಅನ್ಸ್ಬೋದು ಇದು ಪೆಟ್ರೋಲ್ ಗಾಡಿನ ಅಥವಾ ಯಾವ ತರ ಗಾಡಿ ಅಂತ.
ಹ್ಮ್ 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 ಇಳಿ.
ಪ್ಯೂರ್ಲಿ ಎಲೆಕ್ಟ್ರಿಕ್ ಗಾಡಿ, ಎಲೆಕ್ಟ್ರಿಕ್ ಸ್ಕೂಟರ್. ಮುಂದ್ಗಡೆ ಫ್ರಂಟ್ ನೋಡಿದಾಗ ಲೂನಾ ತರನೇ ಕಾಣುತ್ತೆ. ಇದು ಬ್ರ್ಯಾಂಡ್ ಹೆಸರು ಬಂದು e luna ಅಂತ, ELECTRIC LUNA ಈ ಸ್ಕೂಟರ್ನ ನೇಮು. ಸೊ ಇದರಲ್ಲಿ ಏನೇನಿದೆ, ಏನೇನು ಸ್ಪೆಸಿಫಿಕೇಶನ್ ಇದೆ ಮತ್ತೆ ಎಷ್ಟು ರೇಂಜ್ ಬರುತ್ತೆ ಪ್ರತಿಯೊಂದು ಅವ್ರನ್ನ ಮಾತಾಡಿಸಿ ತಿಳ್ಕೊಳ್ಳೋಣ. ಸೊ ಬನ್ನಿ ಅವ್ರನ್ನೇ ಮಾತಾಡ್ಸೋಣ.
ಒಂದು ಫುಲ್ ಚಾರ್ಜ್ಗೆ ಹಂಡ್ರೆಡ್ ಕಿಲೋಮೀಟರ್ಸ್ ಬರುತ್ತೆ.
ಓಕೆ,
ಚಾರ್ಜಿಂಗ್ ಟೈಮ್ ಬಂದು four hours, zero to hundred percent.
ಹಾ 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 ಎಷ್ಟು ಕಿಲೋವ್ಯಾಟ್ ಬ್ಯಾಟ್ರಿ ಇದೆ ಇದು?
ಸರ್ ಇದು ಟೂ ಕಿಲೋ ವಾಟ್ ಬ್ಯಾಟ್ರಿ. ಆಮೇಲೆ ಇದು ಗೇರು, ಆಮೇಲೆ chain driven.
Okay,
So direct hub motor ಅಲ್ಲ ಇದು, ಸಪ್ರೇಟಾಗಿ ಇರೋದ್ರಿಂದ ಫುಲ್ಲು ಟಾರ್ಕ್ ಚೆನ್ನಾಗಿ ಜೋರಾಗಿರುತ್ತೆ.
ಹಾ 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 ಓಕೆ
ಆಮೇಲೆ one point two kilowatt motor.
Okay, registration ಮತ್ತೆ ಇದೆಲ್ಲ ಇದೆಯಾ?
ಇದು ಆರ್ ಟಿ ಒ ಗಾಡಿ.
ಹಾ
ಮ್ಯಾಕ್ಸಿಮಮ್ ಸ್ಪೀಡ್ ಬಂದು ಫಿಫ್ಟಿ ಕಿಲೋಮೀಟರ್ಸ್ ಇರುತ್ತೆ.
ಓಕೆ,
ಆ್ಯಂಡ್ ಇದು ಅಡ್ವಾಂಟೇಜ್ ಏನಂದರೆ sixteen inch wheel, off road on road ಎರಡಕ್ಕೂ ಚೆನ್ನಾಗಿದೆ. ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ.
ಹಾಂ ಹಾಂ
ಆಮೇಲೆ ಫ್ರಂಟು ಆಮೇಲೆ ಬ್ಯಾಕಲ್ಲಿ ಲಗೇಜು ಏನೋ ಇಟ್ಕೊಳ್ಳೋಕ್ಕೆ ಚೆನ್ನಾಗಿದೆ.
ಓಕೆ,
ಫ್ರಂಟಲ್ಲಿ ತುಂಬ ಚೆನ್ನಾಗಿದೆ ಸ್ಪೇಸು. ರೋಡ್ ಕ್ಲಿಯರೆನ್ಸ್ ಭಾಳ ಚೆನ್ನಾಗಿದೆ.
ಹಾಂ ಹಾಂ
Two fifty M M road clearance ಇದೆ.
ಸಪ್ರೇಟು ಬೂಟ್ ಸ್ಪೇಸ್ ಏನಾದರೂ ಇದೆಯಾ ಇಲ್ಲಿ? ಸೀಟ್ ಕೆಳಗಡೆ ಹಾಂ
ಸೆಪ್ರೇಟ್ ಬೂಟ್ ಸ್ಪೇಸ್ ಅನ್ನೋದಿಲ್ಲ, ಬಟ್ಟು ಹಿಂದ್ಗಡೆ ವಿ ಇದು ಸೀಟು ರಿಮೂವಬಲ್. ರಿಮೂವ್ ಮಾಡಿ ಇಲ್ಲಿ ಕ್ಯಾರೇಜ್ ಏನಾದ್ರು ಹಾಕಿ ಎಕ್ಸ್ಟ್ರಾ ಲಗೇಜ್ನ ಕ್ಯಾರಿ ಮಾಡ್ಬೋದು.
ರಿಮೂವ್ ಮಾಡ್ಬೋದು. ಓಕೆ,
ಸೊ ಬರೀ ವಿತಿನ್ ಟೂ ಮಿನಿಟ್ಸ್ ಟೈಮಲ್ಲಿ ಹಿಂದ್ಗಡೆ ಸೀಟ್ನ ರಿಮೂವ್ ಮಾಡಿಬಿಟ್ಟು ಕ್ಯಾರೇಜ್ ವೆಹಿಕಲ್ ಥರನೂ ಮಾಡ್ಬೋದು.
ಹಾಂ ಹಾಂ
ಸ ತಿರ್ಗಾ ಇದನ್ನ ಹಾಕಿದ್ರೆ ಎರಡು ಪ್ಯಾಸೆಂಜರ್ ಆರಾಮಾಗಿ ಕುತ್ಕೊಬೋದು.
ಪ್ಲಗ್.
ಚಾರ್ಜಿಂಗ್ ಪಾಯಿಂಟ್ ಇಲ್ಲಿದೆ
ಹಾಂ, ಸೊ ಇದು ಸ್ಪೇಸು, ಫುಟ್ ಬೋರ್ಡು. ಸೊ ತುಂಬ ಸಫಿಷಿಯಂಟ್ ಫುಟ್ ಬೋರ್ಡ್ ಇದೆ ಇಲ್ಲಿ.
ಇದೆ
ಆರಾಮಾಗಿ ಸಿಲಿಂಡರ್ ಎಲ್ಲ ಇಟ್ಕೊಂಡು ಹೋಗ್ಬೋದು. ಇವನ್ ಏನಾದರೂ ಬೂಸ ಮೂಟೆ, ಹಳ್ಳಿಗಳಲ್ಲಾದ್ರೆ ನಾವು ದನಿನ ಬೂಸ ಮತ್ತೆ ಹುಲ್ಲು, ಸೆಬ್ಬೆ ಇದನ್ನೆಲ್ಲ ಇಟ್ಕೊಂಡು ಹೋಗ್ಬೋದು.
ಹೋಗ್ಬೋದು,
ಮತ್ತೆ ಇಲ್ಲಿ ಒಂದು ಹುಕ್ ಇದೆ, ಏನಾದರೂ ಸ್ಮಾಲ್ ಲಗೇಜ್ನ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು.
ಕ್ಯಾರಿ ಮಾಡೋದು.
ಆ, ಇನ್ನು ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಡಿಸ್ಪ್ಲೇ ಕೀ. ಇದು ಕೀದೇ ಅಷ್ಟೇ ಬರೋದಲ್ಲ, ಇದು ಸೆನ್ಸರ್ ಬರೋದಿಲ್ಲ.
ಸೆನ್ಸರ್
ಕೀಯಿಂದ ಅಷ್ಟೇ ಮತ್ತೆ ಬರುತ್ತೆ. ನೀವು ನಿಮಗೆ ಡಿಜಿಟಲ್ ಡಿಸ್ಪ್ಲೇ ಸಿಗುತ್ತೆ. ನಿಮ್ಗೆ ಇದ್ರಲ್ಲಿ ಗೊತ್ತಾಗುತ್ತೆ ಎಷ್ಟು ಕಿಲೋಮೀಟರ್ ಸ್ಪೀಡ್ ಹೋಗ್ತಾ ಇದೆ, ಮತ್ತೆ ಇನ್ನು ಎಷ್ಟು ಬ್ಯಾಟ್ರಿ ಇದೆ ಅನ್ನೋದು ಗೊತ್ತಾಗುತ್ತೆ. ಇನ್ನು
ರಿಯಲ್ ಟೈಮ್ ಇದು ತೋರಿಸುತ್ತೆ, ಮೈಲೇಜ್ ಎಷ್ಟು ಓಡಿಸ್ಬೋದು ಅಂತ
ಹೌದು, ರಿಯಲ್ ಟೈಮ್ ತೋರಿಸುತ್ತೆ. ಇನ್ನು ರಿಮೈನಿಂಗ್ ಎಷ್ಟು ಓಡಿಸ್ಬೋದು ಅಂತ ಮೈಲೇಜ್ನ ತೋರಿಸುತ್ತೆ, ಎಷ್ಟು ಕಿಲೋಮೀಟರ್ ಓಡಿಸ್ಬೋದು ಇನ್ನು ಇಷ್ಟು ಬ್ಯಾಟ್ರಿಗೆ ಅಂತ.
ಓಡಿಸ್ಬೋದು.
ಇನ್ನು ಮಾಮೂಲಿ ಹಾರನ್ ಇದೆ, ಲೆಫ್ಟ್ ಇಂಡಿಕೇಟರ್ಸು, ರೈಟ್ ಇಂಡಿಕೇಟರ್ಸು, ಮತ್ತೆ ಹೈ ಬೀಮು, ಲೋ ಬೀಮು, ಇನ್ನು ನಾರ್ಮಲ್ ಎಲ್ಲ ಇದೆ. ಇನ್ನು ಮತ್ತೆ ಮೋಡು ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಫಸ್ಟ್ ಮೋಡು, ಸೆಕೆಂಡ್ ಮೋಡು ಮತ್ತೆ ಥರ್ಡ್ ಮೋಡು, ಅಂದ್ರೆ ಮೂರು ಮೋಡ್ ಇದೆ. ಎಕೋ ಮತ್ತೆ ನಾರ್ಮಲ್ ರೈಡ್ ಅಂತ. ಸೊ ಮೂರು ಮೋಡ್ ಸಿಗುತ್ತೆ ನಿಮಗೆ. ಇದೆಲ್ಲ ನಾರ್ಮಲಿ ಎರಡು ಬ್ರೇಕು, ಫ್ರಂಟ್ ಮತ್ತೆ ಬ್ಯಾಕು. ಇನ್ನು ಬ್ರೇಕ್ ಬಂದು ನಾರ್ಮಲ್ ಡ್ರಮ್ ಬ್ರೇಕ್ ಇದೆ. ಹಾ, combi braking system ಇದೆ.
But combi combi brake system ಹಾಂ ಅಡ್ವಾಂಟೇಜ್ ಇದೆ.
ಓಕೆ,
ಆಮೇಲೆ ಇನ್ನೊಂದು ಏನು ಅಡ್ವಾಂಟೇಜ್ ಇದೆ, ಬ್ರೇಕ್ ಲಾಕು ಇದೆ, ಲಿವರ್ ಲಾಕ್ ಇದೆ.
ಹಾಂ, ಬ್ರೇಕ್ ಲಾಕರ್. ಹಾಂ, ಓಕೆ. ಡೌನಲ್ಲಿ ಏನಾದ್ರು ಗಾಡಿ ನಿಲ್ಸಿದ್ರೆ ಓಕೆ
ಸೊ ಒಂದು ಸೆಕ್ಯೂರಿಟಿ ಫೀಚರು, ಆ ಥರ ಸೆಕ್ಯೂರಿಟಿ ಫೀಚರ್ ಇದೆ. ಜೊತೆಗೆ ಆಕ್ಸೆಸರೀಸು ತುಂಬ ಚೆನ್ನಾಗಿದೆ. ಲೆಗ್ ಗಾರ್ಡ್ ಸಿಗುತ್ತೆ ಗಾಡಿ ಜೊತೆಗೆ, ಲೆಗ್ ಗಾರ್ಡ್ ಬರುತ್ತೆ, ಸ್ಯಾರಿ ಗಾರ್ಡ್ ಇದೆ, ಲೇಡೀಸ್ ಫುಟ್ ರೆಸ್ಟು ಜೊತೆಗೆ ಬರುತ್ತೆ.
ಓಕೆ ಹಾಂ ಹಾಂ ಓಕೆ
ಸೈಡ್ ಸ್ಟ್ಯಾಂಡ್ ಸೆನ್ಸರ್ ಇರುತ್ತೆ. ಸೈಡ್ ಸ್ಟ್ಯಾಂಡ್ ಆನ್ ಇದ್ದರೆ ಗಾಡಿ ಆನ್ ಆಗಲ್ಲ, ಸೈಡ್ ಸ್ಟ್ಯಾಂಡ್ ತೆಗೆದ್ಮೇಲೆ ಗಾಡಿ ಆನ್ ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಎಲ್ಲ ವಿತ್ ಕಂಪ್ಲೀಟ್ ಒಂದು ಪ್ಯಾಕೇಜೇ ಸಿಗುತ್ತೆ ಈ ಗಾಡಿ ಜೊತೆಗೆ. And fully metal body structure, core structure ಬಂದು fully metal, so strong body. ಮತ್ತು ಈ ಗಾಡಿ ಅಡ್ವಾಂಟೇಜ್ ಏನಂದರೆ ಸೀಟ್ ಕೆಳಗಡೆ ಬ್ಯಾಟ್ರಿ ಇದೆ.
ಓಕೆ.
ಬ್ಯಾಟ್ರಿ ತುಂಬ ಹೈಟಲ್ಲಿ ಇರೋದ್ರಿಂದ ನೀರಲ್ಲಿ ಇದಾಗೋ ಮುಳುಗೋ ಇದಿದ ಚಾನ್ಸಸ್ ಕಮ್ಮಿ ಇದೆ. ಆಮೇಲೆ ರಿಮೂವಬಲ್ ಬ್ಯಾಟ್ರಿ, ಈಸಿಯಾಗಿ ರಿಮೂವ್ ಮಾಡಿಕೊಂಡು ಮನೇಲಿ ಚಾರ್ಜ್ ಮಾಡ್ಕೊಂಡು ತೊಗೊಂಬಂದು ಹಾಕೊಬೋದು,
ಸೊ ಇದನ್ನ ಕ್ಯಾರಿ ಮಾಡ್ಬೋದು, ಫಸ್ಟ್ ಫ್ಲೋರ್ ಮನೆ ಇದ್ರೂ ತೊಗೊಂಡೋಗ್ಬೋದು.
ಮಾಡ್ಬೋದು, ಕ್ಯಾರಿ ಮಾಡ್ಬೋದು.
ಓಕೆ, ಓವರಾಲ್ ಈ ಗಾಡಿನ ನೋಡಿದ್ರಲ್ಲ, ಈ ಗಾಡಿನ ನೀವು ನೋಡ್ತಾ ಇದ್ದರೆ ನಿಮಗೆ ಒಂದು mixed of X L Super and old Luna ಗಾಡಿ ಥರ ಕಾಣಿಸುತ್ತೆ. ಯಾಕೆಂದರೆ ಮುಂದ್ಗಡೆಯಿಂದ ಸ್ವಲ್ಪ ಫ್ರಂಟ್ ಸೆಕ್ಷನ್ ನೋಡಿದ್ರೆ ನಿಮಗೆ ಲೂನಾ ಗಾಡಿ ಹೇಗಿತ್ತು ಅದೇ ಥರನೇ ಕಾಣಿಸುತ್ತೆ. ಇನ್ನು ನಿಮಗೆ ರೇಸ್ ಸೆಕ್ಷನ್ನು ನೋಡ್ತಾ ಹೋದರೆ ನಿಮಗೆ ಎಕ್ಸೆಲ್ ಸೂಪರ್ ಎರಡು ಸೀಟುದು ಎಕ್ಸೆಲ್ ಸೂಪರ್ ಬರುತ್ತಲ್ಲ ಹೆವಿ ಡ್ಯೂಟಿ, ಸೊ ಅದೇ ಥರನೇ ಕಾಣುತ್ತೆ. ಈ ಗಾಡಿ ನಿಮಗೆ ಒಂದು ಎರಡು mixed of Luna and X L Super ಅಂತಲೇ ಹೇಳ್ಬೋದು. ಇದು ELECTRIC LUNA ಆಗಿ ಮಾಡಿದ್ದಾರೆ. ಇದು ಒಂದು ಪಕ್ಕ ಹಳ್ಳಿಗಳಿಗೆ ಸೂಟ್ ಆಗೋಂಥ ಒಂದು ಗಾಡಿ. ಹಳ್ಳಿ ಸಿಟಿಯವ್ರು ತೊಗೋಬಾರ್ದು ಅಂತೇನಿಲ್ಲ, ತೊಗೋಬೋದು. ಬಟ್ ಹಳ್ಳಿಗಳಿಗಂತೂ ತುಂಬಾ ಸೂಟ್ ಆಗುತ್ತೆ. ಯಾಕೆಂದರೆ ವೀಲ್ ಸೈಜು ತುಂಬ ದೊಡ್ಡದಿರೋದ್ರಿಂದ ನಿಮಗೆ ಎಂಥ ಗುಂಡಿಗಳಿದ್ರೂ ಎಂಥ ಹಂಪ್ಸಿದ್ರೂ ಇಂಪ್ಯಾಕ್ಟ್ ಆಗೋದಿಲ್ಲ. ಯಾಕೆಂದರೆ ವೀಲ್ ಸೈಜು ದೊಡ್ಡದಾಗಿರೋದ್ರಿಂದ ಆರಾಮ್ಸೆ ನೀವು ಯಾವುದಾದ್ರೂ ಲಗೇಜು ಅಂದರೆ ಫುಡ್ ಏನು ಬರುತ್ತೋ ದನಗಳಿಗೆ ಹಸುಗಳಿಗೆ ಫುಡ್ ಆಗ್ಬೋದು, ಮತ್ತು ಅದೇ ಬೂಸ ಅಂತ ಹೇಳ್ತೀವಲ್ಲ ಅದು, ಮತ್ತು ಮೇವು, ಇದನ್ನೆಲ್ಲ ಕ್ಯಾರಿ ಮಾಡ್ಬೋದು. ಈವನ್ ಸಿಲಿಂಡರ್ಸ್ನು ಕ್ಯಾರಿ ಮಾಡ್ಬೋದು ಸಿಟಿನಲ್ಲಿ. ಸೊ ಈ ಥರ ಕ್ಯಾರಿ ಮಾಡಲಿಕ್ಕೆ ಪಕ್ಕ ಲಗೇಜ್ನ ಕ್ಯಾರಿ ಮಾಡಲಿಕ್ಕೆ ಒಂದು ಪಕ್ಕ ಒಂದು ಸೂಟಬಲ್ ವೆಹಿಕಲ್ ಅಂತಲೇ ಹೇಳ್ಬೋದು. ಈ ಥರದ ಗಾಡಿ ಮಾರ್ಕೆಟಲ್ಲಿ ಸದ್ಯಕ್ಕೆ ಅಂಥದ್ದು ಯಾವುದೂ ಇರಲಿಲ್ಲ. ಯಾಕೆಂದರೆ ಎಲ್ಲ ನಾವು ನೋಡ್ತಾ ಇದ್ದಿದ್ದೆಲ್ಲ ಓವರಾಲ್ ನಮಗೆ ಸ್ಕೂಟಿ ಟೈಪು ಆ ಥರನೇ ಇತ್ತು. ಸ್ಕೂಟಿ, ಸ್ಕೂಟರ್ ಈ ಥರನೇ ಇರ್ತಾಯಿತ್ತು ಹೊರ್ತು ಬಿಟ್ಟರೆ ಈ ಥರ ಒಂದು ಗಾಡಿ ಯಾವುದು ಇರಲಿಲ್ಲ. ಸೊ ಇದೊಂದು ಒಳ್ಳೆ ಸದ್ಯದಲ್ಲಿ ಮಾರ್ಕೆಟಲ್ಲಿರುವಂಥ ಒಂದು ಗಾಡಿ ಅನ್ಬೋದು. ಇದಕ್ಕೆ ಸದ್ಯಕ್ಕೆ ಅಂಥ ಕಾಂಪಿಟೇಟರ್ಸ್ಗಳು ಇಲ್ಲ. ಈ ಗಾಡಿ ನಿಮಗೆ ನಿಯರೆಸ್ಟ್ ಶೋರೂಮ್ಗಳಲ್ಲಿ ಸಿಗುತ್ತೆ, ನೀವು ಹೋಗಿ ಗಾಡಿನ ತೊಗೋಬೋದು ಅಂತ ಹೇಳ್ತಾ, ಮತ್ತು ನೀವು ಎಲ್ಲ ಓಕೆ, ನಿಮಗೆ ಪ್ರೈಸ್ ಒಂದು ಹೇಳಿರಲಿಲ್ಲ. ಈ ಗಾಡಿ ಪ್ರೈಸ್ ಬಂದು ನಿಮಗೆ ಎಪ್ಪತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅಂದರೆ ಎಪ್ಪತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ನಿಮಗೆ ರಿಜಿಸ್ಟ್ರೇಷನ್ ಎಲ್ಲ ಸೇರಿದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. Ex showroom price eight seventy thousand ಇದೆ. ಇಷ್ಟು ಪ್ರೈಸಿಂದ ನೀವು ಗಾಡಿನ ತೊಗೋಬೋದು. ಮತ್ತು ಫೀಚರ್ಸು ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ಸು ಸ್ವಲ್ಪ ಜಾಸ್ತಿ ಆಗ್ಬೋದು. ಓವರಾಲ್ ಈ ಕಂಟೆಂಟ್ ಇಷ್ಟ ಆಗಿದೆ ಅಂದ್ಕೋತೀನಿ. ಈ ಕಂಟೆಂಟ್ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸು ಅಂದರೆ ಈ ಗಾಡಿ ತೊಗೋಬೇಕು ಅನ್ನೋರು, ಈ ಥರ ಗಾಡಿಗಳನ್ನ ನೋಡುವಂಥವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಈ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.